ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ತೋಟಗಾರಿಕಾ ಬೆಳೆಗಳಲ್ಲಿ ಒಂದಾದ ನುಗ್ಗೆಕಾಯಿಯನ್ನು ಸಾಂಬಾರು ಹಾಗೂ ಇನ್ನೂ ಹಲವಾರು ಅಡುಗೆ ಪದಾರ್ಥಗಳಲ್ಲಿ ಬಳಸುವುದುಂಟು. ಡಂಬರಹಳ್ಳಿಯ ಪ್ರಗತಿಪರ ಕೃಷಿಕರಾದ ಎಚ್. ಪಾಂಡುರಂಗ ಅವರ ನುಗ್ಗೆ ಕೃಷಿಯಲ್ಲಿಯ ಅನುಭವವನ್ನು ತಿಳಿಯೋಣ ಬನ್ನಿ.
ಸದಾ ಮಾರುಕಟ್ಟೆಯಲ್ಲಿ ಬೇಡಿಕೆ ಹೊಂದಿರುವ ನಿತ್ಯ ಬಳಕೆ ತರಕಾರಿಗಳು ರೈತರಿಗೆ ವರದಾನವಿದ್ದಂತೆ. ಅದರಲ್ಲೂ ಹಲವಾರು ಔಷಧೀಯ ಗುಣಗಳನ್ನು ಹೊಂದಿರುವ ನುಗ್ಗೆ ಸೊಪ್ಪು, ಕಾಯಿ ಎರಡಕ್ಕೂ ಬೇಡಿಕೆ ಹೆಚ್ಚು. ಕೊಪ್ಪಳ ತಾಲೂಕಿನ ಡಂಬರಹಳ್ಳಿಯ ಪ್ರಗತಿಪರ ಕೃಷಿಕರಾದ ಪಾಂಡುರಂಗ ನಂದನಗೌಡ ಅವರು ತಮ್ಮ 2 ಎಕರೆ ಭೂಮಿಯಲ್ಲಿ ನುಗ್ಗೆ ಕೃಷಿ ಕೈಗೊಂಡು ಉತ್ತಮ ಆದಾಯ ಗಳಿಸುತ್ತಿದ್ದಾರೆ. ಚಿಕ್ಕಂದಿನಿಂದಲೇ ಕೃಷಿಯಲ್ಲಿ ಆಸಕ್ತಿ ಹೊಂದಿರುವ ಇವರು 3.5 ಎಕರೆ ಭೂಮಿಯನ್ನು ಹೊಂದಿದ್ದು ಎಲೆಬಳ್ಳಿ, ಬಾಳೆ ಮತ್ತು ಇತರ ತರಕಾರಿಗಳನ್ನು ಬೆಳೆಯುತ್ತಿದ್ದಾರೆ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ PKM 1 ತಳಿಯ ನುಗ್ಗೆ ಬೀಜ ತಂದು ನಾಟಿ ಮಾಡಿದ್ದಾರೆ. 1 ಎಕರೆಗೆ ಸುಮಾರು 250 ಗ್ರಾಂ ಬೀಜ ಸಾಕು ಎಂಬುದು ಇವರ ಅನುಭವ.
ಸರ್, ಇದು PKM 1 ಅಂತ ಹೇಳಿ ಬೀಜ ತಾಂಬಂದು ಊರಿ ಸರ್. ಇದನ್ನ ಒಂದು ಎಕರೆಗೆ ಪಾವು ಕಿಲೋ ಹೋಕತ್ರಿ ಸರ್. ಇದು ಈಗ 2 ಎಕರೆಗೆ ಅಂದ್ರೆ ಅರ್ಧ ಕಿಲೋ ತಾಂಬಂದು ಊರಿ ಸರ್.
ಸಾಲಿನಿಂದ ಸಾಲಿಗೆ 7 ಫೂಟು, ಗಿಡದಿಂದ ಗಿಡಕ್ಕೆ 4 ಫೂಟು ಅಂತರದಲ್ಲಿ ನುಗ್ಗೆ ಬೆಳೆದಿರುವ ಪಾಂಡುರಂಗ ಅವರು ಇದರಿಂದ ಯಂತ್ರೋಪಕರಣ ಬಳಕೆ ಸುಲಭವಾಗುತ್ತದೆ ಎಂದು ಅಭಿಪ್ರಾಯಪಡುತ್ತಾರೆ.
ಗಿಡಲಿಂದ ಗಿಡಕ್ಕೆ 4ರಿಂದ 4.5 ಫೀಟ್ ಹಾಕಿವಿ ಸರ್. ಸಾಲಿಂದ ಸಾಲು 7 ಫೀಟ್ ಹಾಕಿವಿ ಸರ್ ಡಿಸ್ಟೆನ್ಸ್. ಇದು ಏನು ಸರ್ ಅಂದ್ರೆ, ನಮ್ಮ ಮೊದ್ಲ ಈಗ ಉಳ್ಳಾಗಡ್ಡಿ ಹಾಕಿದ್ವಿ ಸರ್. ಅದ್ರಾಗ ನಡ್ಬಾರ್ಕ್ ಒಂದು ಬೋದು ಬಿಟ್ಟು ಎರಡನೇ ಬೋದಿಗೆ ನಾವು ಡಿಸ್ಟೆನ್ಸ್ ಮೊದ್ಲ ನೋಡ್ಕೊಂಡು ಆಮ್ಯಾಗ ಅದಕ್ಕೆ ಒಬ್ಬಿಗೆ ಊರಿ ಸರ್. ಅದಕ್ಕಂತ ಡಿಸ್ಟೆನ್ಸ್ ಐತೆ ಸರ್ ಅದು 7 ಫೀಟಿಗೆ. ಅಂದ್ರೆ ಇದು ಗಿಡ ಗಿಡ ಜಲ್ಲಿ ಹೊಡೆದ್ರೂ ಒಂದ್ಕೊಂದು ತಾಳಿಬೇಕು. ಅಲ್ಲಿಂದ್ರ ಗಾಡಿ ಗಿಡಿ ವೆಹಿಕಲ್ ಮೊದ್ಲ ಹುಲ್ಲು ಬರ್ತೈತಲ್ಲ ಸರ್, ಹಂಗಾಗಿ ಗಳೆ ವರ್ಗಾಕತ್ತು ಅದಕ್ಕಾತು ಟ್ಯಾಕ್ಟ್ರಿಗೆ ಅನುಕೂಲ ಆಗಲ್ಲ ಅಂತಂದು ಡಿಸ್ಟೆನ್ಸ್ 7 ಫೀಟ್ ಇಟ್ಟಿವಿ ಸರ್. 6 ಫೀಟ್ ಗಾಡಿ ಅಡ್ಯಾಡ್ತಾವ ಸರ್, ಅದಕ್ಕೆ 7 ಫೀಟ್ ಇಟ್ಟಿವಿ ಸರ್.
ನೇಗಿಲು ಹೊಡೆದು, ಹರಗಿ, ಕುರಿ ಗೊಬ್ಬರ ಹಾಕಿ, ನಂತರ ಅವಶ್ಯಕ ಗೊಬ್ಬರಗಳನ್ನು ಹಾಕಿ ಭೂಮಿ ಸಿದ್ಧತೆ ಮಾಡಿಕೊಂಡಿರುವುದಾಗಿ ತಿಳಿಸುವ ಪಾಂಡುರಂಗ ಅವರು ಹೆಚ್ಚು ಖರ್ಚಿಲ್ಲದೆ 4 ತಿಂಗಳಿಗೆ ನುಗ್ಗೆ ಇಳುವರಿಯನ್ನು ಪಡೆಯಬಹುದು ಎನ್ನುತ್ತಾರೆ.
ಏನಿಲ್ಲ ಸರ್, ನೇಗ್ಲಿ ಹೊಡೆದಿದ್ವಿ ಸರ. ನೇಗ್ಲಿ ಉಳುಮೆ ಮಾಡಿ ಅಲ್ಲಿಂತ್ರ ಅರಿಗಿ ಆಮ್ಯಾಗ ಕುರಿ ತರಿಬಿದ್ವಿ ಸರ್. ಕುರಿ ತರಿಬಿ ಮತ್ತೆಲ್ಲ ಒಂದು 15 ದಿನ ಕುರಿ ತರಿದ್ವಿ ಸರ್. ಕುರಿ ತರಿಬಿ ಆಮ್ಯಾಗ ಉಳ್ಳಾಗಡ್ಡಿ ಬೀಜ ಹುಗ್ಗಿ ಅದ್ರೊಳಗೆ ಕಳನಾಶಕ ಹೊಡೆದಿಂದ ಆಮ್ಯಾಗ ಇದನ್ನ ನುಗ್ಗಿ ಇಟ್ಟಿವಿ ಸರ್. ಅದ್ರಾಗ ಅದ್ರ ಜೊತೆಗೆ ಉಳ್ಳಾಗಡ್ಡಿ ಜೊತೆಗೆ ಇದು ಬರಲಿ ಪೀಕ್ ಅಂತ ಹೇಳಿ.
ನಾಟಿ ಮಾಡಿದ 1.5ರಿಂದ 2 ತಿಂಗಳಿಗೆ ಸವರುವಿಕೆ ಕೈಗೊಳ್ಳುವುದರಿಂದ ನುಗ್ಗೆ ಗಿಡ ಚೆನ್ನಾಗಿ ತೆಂಡೆಯೊಡೆದು ಉತ್ತಮ ಇಳುವರಿ ನೀಡುತ್ತದೆ ಎನ್ನುವುದು ಇವರ ಅನುಭವ.
ಆದ್ರೆ ನಾಟಿ ಮಾಡಿ 1.5-2 ತಿಂಗಳ ಆಗಿಂದೆ ಸ್ವಲ್ಪ ತುದಿ ಚೂಟಣೆ ಮಾಡೋಕೆ ಸರ್. ಯಾಕಂತ ಕೇಳೋದು ಡೀಫಾಗಿ ಹೋಗಕ್ಕಂತ ನೆಟ್ ಹೋಗುತ್ತೆ ಸರ್. ಅಲ್ಲಿಂದ ಅಡ್ಡ ಮಕ್ಕಂತ ಸರ್. ಅದಕ್ಕೋಸ್ಕರ ಅಲ್ಲೊಂದು ಡೀಪಾಗಿ ಚೆಂಡು ಸೂಟಿ ಈ ಕಡೆ ಹಾಕ್ತೀವಿ ಸರ್. ಆಮ್ಯಾಗ ಯಾಕಂದ್ರೆ ಜಲ್ಲಿ ಇಡಕ್ಕೆ ಚಾನ್ಸಸ್ ಸಿಗುತ್ತೆ ಸರ್. ಅದು
ನುಗ್ಗೆ ಬೆಳೆಗೆ ಹಸಿರು ಕೀಟಬಾಧೆ ಹೆಚ್ಚು. ಶಿಫಾರಿತ ಕೀಟನಾಶಕ ಸಿಂಪರಣೆಯಿಂದ ಇದರ ನಿಯಂತ್ರಣ ಸಾಧ್ಯ.
ಸರ್. ಇದಕ್ಕೆ ರೋಗ ಅಂದ್ರೆ ಹೆಚ್ಚಾಗಿ ಅದು ಹಸಿರು ಕೀಡಿ ಬರ್ತದೆ ಸರ್. ಅದಕ್ಕೆ ಹಸಿರು ಕೀಡಿ ಬಂತಂದ್ರೆ ನಾವು ಅದಕ್ಕೆ ಡಸ್ಪನ್ ಅಥವಾ ಕೋರಿಪಸ್ ಅಂತಾರೆ, ಕೋರಿಪಸ್ ಸ್ಪ್ರೇ ಮಾಡ್ತೀವಿ. ಅದ್ರ ಜೊತೆಗೆ ಅದು 50 80 19 19 ಅಲ್ಲಿ ಒಂದ್ರಿ ಸಮೃದ್ಧಿ ಟಾನಿಕ್ ಒಂದ್ರಿ ಕೃಷಿ ಇಲಾಖೆಗೆ ಹೋಗಿ ತಾಮೊಂದು ಸ್ಪ್ರೇ ಕೊಡ್ತೀವಿ ಸರ್ ಇದಕ್ಕೆ ನಾವು.
ನುಗ್ಗೆಯಲ್ಲಿ ನಾಟಿ ಮಾಡಿದ 6 ತಿಂಗಳಿಗೆ ಇಳುವರಿ ಆರಂಭವಾಗುತ್ತದೆ. ಬಿಸಿಲು ಹೆಚ್ಚಾಗುತ್ತಾ ಹೋದಂತೆ ಇಳುವರಿ ಕೂಡ ವೃದ್ಧಿಸುತ್ತಾ ಸಾಗುತ್ತದೆ. ಎಕರೆಗೆ ಸುಮಾರು 50ರಿಂದ 60 ಸಾವಿರಗಳಷ್ಟು ಆದಾಯವನ್ನು ಗಳಿಸಬಹುದಾಗಿದೆ ಎನ್ನುತ್ತಾರೆ ಪಾಂಡುರಂಗ ಅವರು.
ಇದು ನಾಟಿ ಮಾಡಿ 6 ತಿಂಗಳಿಗೆ ಕಾಪು ಸ್ಟಾರ್ಟ್ ಆಗತ್ರಿ. ಇದು ಕ್ರಾಪ್ ಸ್ಟಾರ್ಟ್ ಆಗಕ್ಕೆ 6 ತಿಂಗಳು ಬೇಕು ಸರ್. ಅಲ್ಲಿಂದ ಹತ್ತಾಗ ಒಂದು ಸಣ್ಣ ಬರ್ತೈತೆ ಸರ್, ಸ್ವಲ್ಪ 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 ಬರ್ತದೆ. ಫಸ್ಟ್ ಒಂದು ಎರಡು ಒಂದು ಟೈಮ್ 2-3 ಟೈಮ್ ಸ್ವಲ್ಪ ಬರ್ತದೆ. ಹೆಂಗೆ ಜಾಸ್ತಿ ಬಿಸಿಲು ಬಲ್ಕಂತ ಹೋಗುತ್ತೆ ಸರ್, ಹಂಗೆ ಕಾಪ್ ಜಾಸ್ತಿ ಸೆಟ್ ಆಗುತ್ತೆ ಸರ್. ಇದಕ್ಕೆ ಮಾತ್ರ ಭಾಳ ಸೆಟ್ ಆಗುತ್ತೆ. ಯಾಕಂದ್ರೆ ಚಳಿ ಆತು ಇದು ಬಂತಂದ್ರೆ ಇದು ಕಾಪ್ ಸೆಟ್ ಉದುರಿ ಹೋಗ್ಬಿಡುತ್ತೆ ಸರ್. ಇದು ಕಾಪು ಸೆಟ್ ಆಗಲ್ಲ. ಆದ್ರೆ ಜಾಸ್ತಿ ಇಳುವರಿ ಬರ್ಬೇಕಂದ್ರೆ ಬಿಸಿಲು ಜಾಸ್ತಿ ಆದಂಗಲ್ಲ ಆದಂಗಲ್ಲ ಜಾಸ್ತಿ ಕಾಪು ಸೆಟ್ಟಾಗಿ ಇಳುವರಿ ಚೆನ್ನಾಗಿ ಬರುತ್ತೆ ಸರ್. ಇದು ಒಂದು ಎಕರೆಗೆ 40,000 ರಿಂದ 50,000 ರೂಪಾಯಿ ಖರ್ಚು ತೆಗೆದು ಉಳಿಬೋದು ನಮ್ದು. ಹಿಂದ್ ವರ್ಷ 2 ಟೈಮ್ ಹಾಕಿದ್ವಿ ಸರ್, ಅಲ್ಲೇ 2 ಎಕರೆ. ಅದ್ರಾಗ ಒಂದು 20ರಿಂದ 1.50 ಮಟನ್ ನಮಗೆ ಸಿಕ್ಕತ್ರಿ. ಅದಕ್ಕೋಸ್ಕರ ಈ ವರ್ಷನೂ ಉಳ್ಳಾಗಡ್ಡೆಗೆ ಅದ್ರ ಜೊತೆಗೆ ಇಟ್ಟಿವಿ ಸರ್. ಇದು ಸರ್ ಎಲ್ಲಿ ಬೆಳೆ ಇದೆ ನಮ್ದು, ಬಾಳೆ ಇದೆ, ಅಲ್ಲಿಂದ ಇದು ಇರ್ತದೆ ಸರ್. ಇದು ಎಲ್ಲ ಈ ಕಡೆ ಎಲೆ ಬೆಳೆ ಐತೆ ಇಲ್ಲ. ನಮ್ಮ ಒಂದು 4 ಅಥವಾ 5-6 ದನ ಮಡ್ಕೊಂಡಿನಿ ರೀ. ಅವನು ದನದ ನೋಡ್ಕೊಂತ್ರಿ, ಈ ಕಡೆ ಹೊಲನ ನೋಡ್ಕೊಂತೀರಿ. 4 ಪಂಪ್ ಸೆಟ್ ಇದೆ ಸರ. ನಮ್ದಂಗಾರ ದಿನ ಚೆನ್ನಾಗಿ ಹಿಂಗಾಗಿ ಎಲ್ಲ ಕರೆಕ್ಟಾಗಿ ಹೊಂಟಿವಿ ಸರ. ಇರೋದ ನಾವು ಅಪ್ಪರು ನಾವು ಕೂಡಿ ಮಡ್ಕ್ಯಂದು ಚೆನ್ನಾಗಿ ಹೊಂಟಿವಿ ಸರ.
ಇವರಂತೆ ಇತರ ರೈತ ಬಾಂಧವರು ಅಂತರ್ಬೆಳೆ ಬೆಳೆದು ಶ್ರಮಪಟ್ಟು ದುಡಿದಲ್ಲಿ ಹೆಚ್ಚಿನ ಆದಾಯವನ್ನು ಗಳಿಸಬಹುದಾಗಿದೆ.
ರೈತ ಬಾಂಧವರೇ, ಇವತ್ತಿನ Krishidarshan ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ವಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.